ಅಲ್ಲ, ನನ್ನ ಚಿನ್ನ ನೋಡ, ನಿಮ್ಮ ಚಿನ್ನ ನೋಡ, ಹದಿಲ್ಲ?
ಆಹಾ.
ನಾ ಹೆಂಗದನ, ನೀ ಹೆಂಗದನ, ಹದಿಲ್ಲ?
ಹೌದು.
ಆ ಯಾವಾರ ಬ್ಯಾರೆ, ಹದಿಲ್ಲ? ನೀವು ಎಷ್ಟು ಮಂದಿ ಹರಿಯದ ಹುಡುಗಿ ಹುಡುಗರು ಅದಿರಲ್ಲ, ನಿಮ್ಮ ನಟ್ರನು ಮುದುಕರನು ಮಾಡವ ನಾನ.
ಆಹಾ. ಆಹಾ. ನಾನ.
ನಾ ಮುದುಕಿ ಆಗಂಗಿಲ್ಲ, ನಾ ಮತ್ತು ಹರಿಯದ ಹುಡುಗಿ ಬರದಿಟ್ಕೊಂಡ್ಬಿಡ್ನಿ ಇದನ್ನ.
ಹೌದು. ಹೌದ್ರಿ ಸರ.
ಸಜೋಡಿ ಕಲಾವಿದ್ರು ಭಾಳ ಶನಿಯಾರ ಅದಾರ. ಯಾಕಂದ್ರ ವಿಷಯಗಳು ಭಾಳ ಚಂದ ಮಾತಾಡಿದ್ರು, ತಮಗೂ ಎಲ್ಲ ಭಾಳ ಅರ್ಥ ಆಗ್ಯದ.
ಹೌದ್ರಿ ಸರ. ಹೌದ್.
ಅವರು ಭಾಳ ಹಾಡಿಕೆ ಅದಾವ, ದನಿನೂ ಹೋಗ್ಯಾವ, ನನಗೂ ಗುರ್ತದ, ಹದಿಲ್ಲ?
ಹಾ ಹಾ. ಹೌದು.
ಯಾಕಂದ್ರ ಹಾಡವ್ರು ಬಾಳೆ ಹಂಗ, ಹದಿಲ್ಲ?
ಹೌದ್ರಿ ಸರ. ಹಾ ಹಾ.
ಅದಕ್ಕೆ ಸಹಜೋಡಿ ಕಲಾವಿದರು ಹೇಳಿದ್ರು, ಆ ಪಾಂಡವರು ಗಂಡ ಮಕ್ಕಳನ್ನ ಯಾಕೆ ಹಡಿಬೇಕು ಅಂತ ಕೇಳಿದ್ರು.
ಏನ್ ಹೇಳಾಕ್ತಾರಿ ಮತ್ತ? ಹೌದು. ಹೌದ್ರಿ ಸರ.
ಅದಕ್ಕೆ ತಮ್ಮ ನನಗೊಂದು ಮಾತು ನೆನಪಿಗೆ ಬರ್ತದ.
ಆ ಏನ್ರದ?
ಇಲ್ಲಿ ಇಂಚಗೇರಿ ಮಾಧವಾನಂದ ಪ್ರಭುಜಿಯವರ ಆಶ್ರಮದ ಗಂಡ ಮಕ್ಕಳು ಯಾರು ನಮಗೆ ಬೇಡ ಅಂತಾರಲ್ಲ, ಅವರೆಲ್ಲ ಆಸ್ತಿಗಳನ್ನು ಇಂಚಗೇರಿ ಮಠಕ್ಕೆ ಬರ್ಕೊಡ್ತಾ ಇರ್ತಾರೆ.
ಹೌದು.
ಈ ಶಬ್ದ ಬರ್ಕೊಡ್ತಾರೆ.
ಹೌದು.
ಗಂಡು ಮಕ್ಕಳು ನಮ್ಮ ಮನ್ಯಾಗ ಯಾರೋ ಮಕ್ಕಳಿಲ್ಲ, ಆ, ನಮ್ಮ ಆಸ್ತಿ ಎಲ್ಲ ಈ ಸಾಂಪ್ರದಾಯಿಕ ಮಠಕ್ಕಾಗಲಿ ಅಂತ ಹೇಳ್ತಾರ.
ಹೌದ್ರಿ ಸರ.
ಅದೇ ರೀತಿ ಪಾಂಡವರು ಹಂಗಂದಿದ್ರಂದ್ರ ಮಕ್ಕಳನ್ನ ಹಡಿತಿರ್ಕಿಲ್ಲ.
ಹಾ ಹಾ. ಹೌದು.
ಇಲ್ಲ ನಮ್ಮ ಆಸ್ತಿ ನಾವು ಮಠಕ್ಕೆ ಬರ್ಕೊಡ್ತೀವಿ ಅಂತೇಳಿ ಪಾಂಡವರಾಜ ಅಂದಿದ್ರ ಗಂಡ ಮಕ್ಕಳು ಹಡಿಯುವಂತ ಅವಶ್ಯಕತೆ ನನಗೇನು ಇದ್ರಿಕಿಲ್ಲ, ಹದಿಲ್ಲ?
ಇರಾಕಿಲ್ಲ. ಹೌದು.
ಅಲ್ಲಿ ನೂರ ಒಂದು ಮಂದಿ ಕೌರವರು ಹುಟ್ಟಿದಾರ. ಮಾಡ್ಕೊಂಡ ಗಂಡ ಮಗ್ಗಲ್ವಾಗ ಬಂದು ಬಾಳೆ ಮಾಡವಲ್ಲ.
ಹೌದು.
ಜೋರ್ಕರ ಮಕ್ಕಳ ಹಡಿಲಿಕ್ಕಂದ್ರ ಆ ಮಣಿತನಕ ದೀಪ ಹತ್ತಂಗಿಲ್ಲ.
ಹಾ ಹಾ.
ಹೆಣ್ಣು ಮಕ್ಕಳು ಹಡದೆ ಅಂದ್ರೆ ಮ್ಯಾರೇದವ್ರ ಮನೆಗೆ ದೀಪ ಹತ್ತೈತೆ ಅಂತ ಐದು ಮಂದಿ ಗಂಡ ಮಕ್ಕಳ ಹಡದನ್ನ ಇವ್ರು ಹೇಳ್ತಾರೆ ಯಾಕೆ ಹಡಿಬೇಕು ಅಂತ ಕೇಳಿದ್ರ.
ಹೌದ್ರಿ ಸರ. ಹಾ ಹಾ.
ನೀವು ಮಾತಾಡುವಾಗ ಅರ್ಥ ಇರ್ಬೇಕದಕ್ಕ, ಹೌದಿಲ್ಲ?
ಹತ್ರ ಗೊತ್ತಕತ್.
ಈ ಮದುವೆ ಮಾಡ್ಕೊಂಡು ಇಬ್ಬರನ್ನ ಹೆಂಡ್ರನ್ನ ಅವ್ರ ಭೋಗ ಕುಡ್ರಿ ನನಗ ಮರಣದ, ಅಕ್ಕಿಕ್ಕಿಂತ ನಾ ಸುಮಾರು ಆಗಬಾರ್ದಂತ ನೀನ ಹಡಿಬೇಕಿತ್ತು ಐದು ಮಂದಿ ಮಕ್ಕಳನ್ನ.
ಏನನ್ನೋದು ಗೊತ್ತಾಕಿತ್ತು.
ಅಲ್ಲ, ನೀನ ಹೆಚ್ಚಾಕಿದ್ಯಲ್ಲ, ಹದಿಲ್ಲ?
ಹೌದಲ್ಲ? ಹೌದ್ರಿ ಸರ.
ಹನ್ನೆರಡು ವರ್ಷದಾಗ ಭಕ್ತಿ ಮಾಡಿದಾಕಿನ, ಮಂತ್ರ ಕಲ್ಕೊಂಡಾಕಿನ, ಜೀವ ಸಂಶಿದಾಕಿನ, ತ್ಯಾಗ ಮಾಡಿದಾಕಿನ, ವಿದ್ಯೆ ಕಲಿತಾಕಿನ, ಮಕ್ಕಳ ಹಡದಾಕಿನ.
ಹಾ ಹಾ. ಹೌದು. ಹೌದಾ? ಹಾ ಹಾ. ಹೌದು. ಅಡಿ ಹೊಡ.
ನೀನು ಕುಂತ್ಕೊಂಡ್ ನೋಡಿದವ, ಹಂಗ ಕುಂತ್ಕೊಂಡ್ ನೋಡಿದ್ನಿ.
ನೋಡವಷ್ಟ.
ಅಯ್ಯೋ ಎಷ್ಟು ಚಂದ ಹಡದ್ಲ ನಮ್ಮಾಕಿ ಮಕ್ಕಳ,
ಹಾ ಹಾ.
ಎದಕ್ಕೂ ಆಗದಿಲ್ಲ ನೀ.
ಹೌದು.
ಅಷ್ಟಾರು ಐದು ಮಂದಿ ಗಂಡು ಮಕ್ಕಳನ್ನ ಹಡದಿ ಕಲಿವಿಗದಾಗ ಒಂದೊಂದು ರಾಜ್ಯಭಾರ ಮಾಡಕ್ ಹಚ್ಚಿನ್ಯ.
ಹಚ್ಚೇನಿ.
ಈ ಹಿಂಬ್ಯಾಳ ಹಾಡದ ಹಾಡ ಒಂದು ಹೇಳಿದ, ಅಯ್ಯೋ ಆ ಮುದುಕಿಗೆ ಒಟ್ಟ ಅರ್ಥ ಆಗವಲ್ದು ಅಂತ ಹೇಳಿದ, ಹದಿಲ್ಲ?
ಏನ್ ಹೇಳಾಕ್ತಾರ್ರಿ ಮತ್ತ? ಹೌದ್ ಬಂತ.
ಈಗ ನಿನಗ ಅರ್ಥ ಆಗೋಲ್ಲ, ನನ್ನ ವಯಸ್ಸಾತಂದ್ರ ನಿಮಗ ಆಗ ಅರ್ಥ ಆಕೈತಿ, ಹದಿಲ್ಲ?
ಏನನ್ನೋದು ಗೊತ್ತಾಕತ್. ಹೌದು.
ಇನ್ನು ಐದು ವರ್ಷ ಅಂದ್ರ ಅರವತ್ತು ವರ್ಷ ನನಗ.
ಹೆಂಗದ ನೋಡಿ, ಇನ್ನ ಬಂದ್ ನಿಂದಿರ್ತೀಯ ನನ್ನ ಮಗ್ಗಲ್ದಾಗ?
ಆಹಾ ಹೌದ್ ಬರ್ತಾನೆ.
ಹದಿಲ್ಲ ಹದಿಲ್ಲ.
ಆಹಾ
ಈಗ ನನ್ನ ಮೋತಿ ಮೇಗಿನ ಚಿನ್ನ ನೋಡ, ನಿಮ್ಮ ಮೋತಿ ಮೇಗಿನ ಚಿನ್ನ ನೋಡ್ಕೋ.
ಆಹಾ ನೋಡ್ಕೋತಾನೆ.
ಹದಿಲ್ಲ? ಅವ ತಾಳ ಬರ್ಸವ್ ಹೆಂಗದ ನೋಡವ್.
ಹೆಂಗದಾನ?
ಶೀಪ್ ಹೋಗಿದ್ ಮಾಯಿನ ಗೊತ್ತದ ನಾವು. ಒಂದ್ ಇಪ್ಪತ್ತೈದು ವರ್ಷ ಇರ್ಬೇಕ ಅವಂಗ.
ಹೌದು ಹೌದ್ರಿ ಅಷ್ಟ.
ಮಗ್ಗಲ್ದಾಗ ನಿಂದಿರ್ತೀಯನ ಬಂದ?
ಆಹಾ ಬರ್ತಾನೆ.
ಹದಿಲ್ಲ? ಅದಕ್ಕ ಇದು ಶ್ರೇಷ್ಠವಾದಂತ ಮಾನವ ಜನ್ಮದ.
ಹೌದ್ರಿ ಸರ.
ಮನುಷ್ಯನಿಗೆ ರೊಕ್ಕ ರೂಪಾಯಿ ಸಾಕಷ್ಟು ಇರ್ತದ, ಗಳಿಸ್ಬೋದು.
ಹೌದು,
ಈ ಜೀವನ ಕಳ್ಕೊಂಡಿವಂದ್ರೆ ಗಳಸಕ್ ಸಾಧ್ಯವಿಲ್ಲ.
ಸಾಧ್ಯನೇ ಇಲ್ಲ.
ಇದು ಹುಟ್ಟಿ ಬರ್ಲಿಕ್ಕೆ ಹುಲ್ಲು ಜಲಮಲ್ಲ.
ಹುಲ್ ಜಲಮಲ್ಲ.
ಹದಿಲ್ಲ? ಇದಕ್ಕೆ ಏನ್ ಬೇಕಲ್ಲ, ಎಷ್ಟೆಷ್ಟು ಬೇಕಲ್ಲ, ಯಾವ ಟೈಮಿಗೆ ಏನೇನು ಬೇಕಲ್ಲ ಅಷ್ಟೇ ಹಾಕಬೇಕು ಇದಕ್ಕ.
ಹಾ ಹಾ ಹೌದು ಹೌದಲ್ಲ.
ಹದಿಲ್ಲ?
ಹೌದು.
ಭಾಳ ಐತಂದ್ರ ತಿಂದೆ ವಾಂತಿ ಆಗ್ತದ.
ಹಾ ಹಾ ಹೌದು, ಅಂತೆ ಆಕತ್ಲ.
ಹೌದಿಲ್ಲ?
ಹೌದು,
ಹಂಗ ಮಾಡಂಗಿಲ್ಲ, ಎಷ್ಟು ಬೇಕು ಅಷ್ಟೇ ಹಾಕೋದು.
ಅಷ್ಟ ಮಾಡು.
ಹೌದಿಲ್ಲ? ನೀ ಎಷ್ಟು ಬೇಕು ಅಟ್ಟ ಚಟ ಮಾಡೋದು.
ಹೌದು ಹೌದು.
ನಿನಗೆ ಚಟ ಮಾಡಕ ಬೇಡ ಅನ್ನಂಗಿಲ್ಲ, ಎಷ್ಟು ಬೇಕು ಅಷ್ಟೇ ಚಟ ಮಾಡಬೇಕು.
ಹಾ ಹಾ ಹೌದಲ್ಲ.
ಹೌದಿಲ್ಲ? ಇದು ಶ್ರೇಷ್ಠವಾದಂತ ಮಾನವ ಜನ್ಮದ.
ಹೌದ್ರಿ. ಹಾ ಹಾ
ಹೌದಿಲ್ಲ? ಇದನ್ನ ನಾವು ಎಷ್ಟು ಕಾಪಾಡ್ಕೊಂಡು ಹೋಗ್ಬೇಕಲ್ಲ ಅಷ್ಟೇ ಕಾಪಾಡ್ಕೊಂಡು ಹೋಗ್ಬೇಕು.
ಅಷ್ಟೇ ಸುಖ ಆಕ್ಕತಿ.
ಸೋಜಡಿ ಕಲಾವಿದ್ರ ಅಪ್ಪನ ಬೆಳೆಸೇರಿ ಅವರು.
ಹಾ ಹಾ
ಅಯ್ಯ, ನಾವು ನಿನಗ ಜರ ಎಂಬ ಚೀಲ ಕೊಟ್ಟಿವು, ನಿನಗ ಭಂಜನು ಪದ ಪಟ್ಟ ಬರ್ತಿತ್ತು, ಅದಕ್ಕೆ ನಿನಗ ಚೀಲ ಕೊಟ್ಟಿವು ಅಂತ ಹೇಳಿದ್ರು.
ಹಾ ಹಾ ಹೌದು.
ನಿನ್ನ ಹೆಂಗ ಉಲ್ಟಾ ಹೊಡಿದಿನ ಅಲ್ಲೇ?
ಆ ಹೊಡೆದ ಬಿಡ್ರಲ್ಲ.
ಆ ಚೀಲ ಜೇರ್ಕರ್ ನಿನ್ನಂತೆಗೆ ಇಟ್ಕೊಂಡಿದ್ದೆ ಅಂದ್ರೆ ನೀನ ಹೆಂಗ ಸಕ್ಕಿದ್ದೆ?
ಹಾ ಹಾ ಗಂಡು ಸಕ್ಕಿದ್ರು.
ನಮ್ಮವ್ವಗಳ ಗಂಡ ಮಕ್ಕಳ ಹಾಕಿದ್ರು. ಹೆಂಗೈತಿ ಬಡತ?
ಹೌದು, ಬಾರಿ.
ಹೌದಿಲ್ಲ? ಆ ಚೀಲ ನಿಮ್ಮವ್ರು ಇಟ್ಕೋದಿಲ್ಲ, ನಮಗ್ ನೀಗಂಗಿಲ್ಲ ಅಂತ ಹೇಳಿದ್ರು.
ಹೌದಲ್ಲ. ನೀಗೋಲಂದ್ರ.
ನಿಮ್ ಬ್ರಹ್ಮನ ಹೋಗಿ ಕೇಳ್ಬೇಕಾರೆ ಇದ್ದಂದ್ರ ಎಲ್ಲಾರ ನಮಗ್ ಚೀಲ ಇಟ್ಕೊಳಕ್ ನೀಗಂಗಿಲ್ಲ ಅಂದ್ರ ಅವ್ರು.
ಹೌದಲ್ಲ.
ಆಗ ನನ್ನವ್ವ ಹೇಳಿದಳ, ತಗೊಂಡ ಅದೇನು ಮಹಾ ದೊಡ್ಡದಲ್ಲ, ನಾ ಇಟ್ಕೊಂತನ ಹೊಟ್ಯಾಗಂಡ್ಲು.
ಹೌದ್.
ಹದಿಲ್ಲ?
ಆಹಾ
ಆ ಭೂಮಿ ತೂಕದ ವಜ್ಜದಂತ ಚೀಲ ನನ್ನವ್ವ ಹೊಟ್ಟೆಗೆ ಇಟ್ಕೊಂಡುದಾಳ.
ಹೌದ್ರಿ ಸರ.
ಹೌದಿಲ್ಲ? ಆ ಚೀಲ ನಿನ್ನಂತೆಗೆ ನೀನೇ ಇಟ್ಕೊಂಡಿದ್ದೆ ಅಂದ್ರ
ನೀನ ದೊಡ್ಡವ ಆಕಿದ್ದಿ.
ಇಲ್ಲ, ನೀನೇ ಹೆಂಗ ಸಕ್ಕಿದ್ದಿ?
ಹೌದು
ಅದು ಮಾತಾಡೋ ಅರ್ಥ ಗುರುತಿಲ್ಲ, ನಾ ಏನ್ ಮಾಡ್ಬೇಕ?
ಹೌದ್.
ಆ ಚೀಲ ನಿನ್ನಲ್ಲಿ ಉಳಿದಿತ್ತಂದ್ರ ನೀ ಹೆಂಗ ಸಕ್ಕಿದ್ದೆ? ನಮ್ಮ ಅವ್ವಗಳು ಗಂಡ ಮಕ್ಕಳು ಹಾಕಿದ್ರು.
ಹೌದ್ರಿ ಸರ.
ಆ ಚೀಲ ಇಟ್ಕೊಳ್ಳುವಂತ ಶಕ್ತಿ ನಿನ್ನಲ್ಲಿ ಇದ್ರಿಕಿಲ್ಲ. ಆಗ ನನ್ನ ತಾಯಿ ಜಗನ್ಮಾತೆ ಪಾರ್ವತ ದೇವಿ ಆ ಚೀಲನ ತನ್ನ ತನ್ನ ಹೊಟ್ಟೆ ಒಳಗಿಟ್ಟುಕೊಂಡ್ಲು. ಅದ್ರಾಗ ನಾವು ಮಕ್ಕಳ ತಯಾರು ಮಾಡ್ತೀವಿ.
ಹೌದ್.
ಆ ಮಕ್ಕಳ ತಯಾರು ಮಾಡ್ಬೇಕಂತಂದ್ರ ಬಾ ನನ್ನ ಮಕ್ಕಳಕ್ಕ ಮಕ್ಕಳ ತಯಾರು ಮಾಡೋಣ ಅಂದ್ರೆ ನಿಮ್ಮ ಅಪ್ಪ ಬರದಿಲ್ಲ.
ಬರ್ಲಿಲ್ಲ.
ಆದ್ರೂ ಮಕ್ಕಳ ಹಡದನ ಭೂಮಿ ಮೇಲ. ಹೌದಿಲ್ಲ?
ಹೌದ್ರಿ ಸರ.
ಅದೇ ನೋಡಿ ಸದ್ದ ಸುಮತಿ ದೇವಿ ಕೌಶಿಕ ರಾಜ ಅಂತ ಇಬ್ರು ದಂಪತಿಗಳಿದ್ರು.
ಹೌದು.
ಗಂಡಗ ಕುಷ್ಠರೋಗ, ಮೇಯೆಲ್ಲ ಕಿವುನತ್ತ ಮೇತ್ರ ಹತ್ತಿ ಬಸುತ್ತಿತ್ತು, ಮೇಯೆಲ್ಲ ಕಿವುನತ್ರ ಸೋರ್ತಾ ಇತ್ತು.
ಸೋರ್ತಾ ಇತ್ತು.
ಎರಡು ಕೈ ಕಾಲು ಮಂಡಗಳಾಗಿದ್ದು.
ಹಾ ಹಾ
ಹೋಗು ಬರೋ ದಾರ್ಯಾಗ ಮನಿ ಇತ್ತು.
ಹೌದು.
ಕೌಶಿಕ ರಾಜ ಕಟ್ಟಿ ಮೇಲೆ ಕುಂತಿದ್ದ.
ಹಾ ಹಾ
ವೇಷಸ್ತ್ರೀ ಹೆಣ್ಣು ಮಕ್ಕಳು ದಾಟಿ ಹೋಗ್ತಾ ಇದ್ರು.
ಹೌದ್ರಿ ಸರ.
ಆ ವೇಷಸ್ತ್ರೀ ಹೆಣ್ಣು ಮಕ್ಕಳು ದಾಟಿ ಹೋಗ್ತಾ ಇದ್ರು. ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡಿ ಇವ ಕೌಶಿಕ ರಾಜ ಅಳತಾ ಇದ್ದ.
ಹೌದ್ರಿ ಸರ.
ಹೆಂಡತಿ ಬಂದ ಗಂಡನ ಕೇಳುವುದು ಯಾಕೆ ಅಳತಿ ಅಂದಾಗ ಗಂಡ ಹೇಳ್ತಾನ, ಆ ವೇಷಸ್ತ್ರೀ ಹೆಣ್ಣು ಮಗಳ ಮೇಲೆ ನನ್ನ ಮನಸ್ಸಾಗೈತೆ, ಆಕೆ ನನ್ನ ಮಂಚಕ್ಕೆ ಕರ್ಕೊಂಡ್ ಬರ್ಬೇಕು ಅಂತ ಕೇಳಿದ.
ಏನ್ ಹೇಳ್ತಾನ್ರಿ ಅವ? ಹೌದು
ಮನ್ಯಾಗ ಕಡ್ಡಿಲಿ ಬರದಂತ ಹೆಂಡತಿ ಅದಾಳ.
ಹೌದು.
ಇವ್ರು ಹೇಳಿದ್ರಲ್ಲ ಚುಂಚನೂರ್ ಲಕ್ಕಿಗೆ ಬಣ್ಣ ಬದ್ಲಿ ಮಾಡವ್ರ ಅಂತೇಳಿ.
ಹಾ ಹಾ
ಅಲ್ಲಪ್ಪ, ನನ್ನ ಬಣ್ಣ ಬದ್ಲಿ ಮಾಡಬೇಡ, ನನ್ನ ಬಣ್ಣಕ್ಕೆ ತಕ್ಕಂತೆ ನಾಟಕ ಮಾಡಬಾ, ಹೌದಲ್ಲ, ನಟನೆ ಮಾಡಬಾ, ಗೊತ್ತಕ್ಕದ್ದ ಆಗ ನಿನಗ ನರ್ತನೆ ಮಾಡಬಾ.
ನಾಟಕ ಮಾಡ್ಬಾ. ಹೌದ್, ಗೊತ್ತಾಕತ್ತೆ. ಹೌದು.
ಇವ್ರೇನಿಲ್ಲ, ಮನ್ಯಾಗ ಮಗ್ಗಲದಂದ ಹೆಂಡತಿ ಬಿಟ್ಟು ವೇಷಸ್ತ್ರೀ ಹೆಣ್ಣು ಮಗಳ ಮೇಲೆ ಮನಸ್ಸು ಮಾಡಿದ.
ಏನ್ ಮಾಡ್ತಾರ?
ಹೆಣ್ಣು ಮಗಳ ಗಂಡನ ಮಾತು ಮೀರಬಾರದು ಅಂತೇಳಿ ಒಂದು ಕೈಯಾಗ ಬರ್ಲು ಹಿಡ್ಕೊಂಡು ಒಂದು ಕೈಯಾಗ ಚರಿಗೆ ನೀರು ಹಿಡ್ಕೊಂಡು ಆ ವೇಷಸ್ತ್ರೀ ಹೆಣ್ಣು ಮಗಳ ಮನೆ ಅಂಗಳ ಕಸ ಹೊಡಿಗೆ ರಂಗೋಲಿ ಹಾಕಿ ಬಂದ್ಲು.
ಹೌದ್ರಿ ಸರ.
ಎರಡು ದಿನದ ಮೇಲೆ ಸುಮತಾದೇವಿ, ಎರಡನೇ ದಿನಕ್ಕೋಗಿ ಸುಮತಾದೇವಿ, ಮೂರನೇ ದಿನಕ್ಕೋಗಿ ಸುಮತಾದೇವಿ ಅಂಗಳ ಕಸ ಹೊಡಿಗೆ ರಂಗೋಲಿ ಹಾಕ್ತಾ ಇದ್ಲು.
ಹಾ ಹಾ
ಆ ಪಾತ್ರದವ್ರ ಮನೆ ಹೆಣ್ಣು ಮಗಳ ಗಟ್ಟಿಗೆ ಹಾಕಿ ಕಾಲು ಹಿಡ್ಕೊಂಡ್ಲು.
ಹೌದು. ಹೌದ್.
ಯವಾನಿ ಯಾಕೆ ನನ್ನ ಮನೆ ಅಂಗಳ ಕಸ ಹೊಡಿಯಾಕತ್ತಿ ಅಂದಾಗ ಸುಮತಾದೇವಿ ಹೇಳ್ತಾಳ, ಯವ್ವ ನನ್ನ ಗಂಡನ ಮನಸ್ಸಾಗೈತಿ ನಿನ್ನ ಮ್ಯಾಲ, ನೀ ನನ್ನ ಗಂಡನ ಮಂಚಕ್ಕೆ ಬರಬೇಕು ಅಂತ ಕೇಳಿದಳು.
ಏನ್ ಹೇಳ್ತಾಳ್ರಿ ಸರ? ಹಾ ಹಾ
ಆಗ ಆ ಸುಮತಾದೇವಿ ಮಾತಿಗೆ ಒಪ್ಪಿಕೊಂಡು ಆ ವೇಷಸ್ತ್ರೀ ಹೆಣ್ಣು ಮಗಳು ಹೇಳ್ತಾಳ, ಯವ್ವ ನಾ ನಿಮ್ಮ ಮನೆಗೆ ಬರಂಗಿಲ್ಲ, ಬೇಕಾದ್ರೆ ನಿನ್ನ ಗಂಡನ ಕರ್ಕೊಂಬಂದು ನನ್ನ ಮನ್ಯಾಗ ಬಿಡು ಅಂತ ಹೇಳಿದ್ಲು.
ಹೌದ್.
ಆಗ ಸುಮತಾದೇವಿ ಮನೆಗೆ ಬಂದ ಗಂಡ ಹೋಗಂತ ಹೇಳ್ತಾಳೆ, ಎರಡೂ ಕಾಲಿಲ್ಲ, ಕೈಲಿ ಹೋಗಂದ್ರ ಕೈ ಇಲ್ಲ.
ಕಾಲಿಲ್ಲ, ಕೈ ಇಲ್ಲ.
ಸುಮತಾದೇವಿ ಆ ಗಂಡನ ತನ್ನ ಹೆಗಲ ಮೇಲೆ ಹೊತ್ಕೊಂಡು ಮಧ್ಯರಾತ್ರಿ ಒಳಗ ವೇಷಸ್ತ್ರೀ ಹೆಣ್ಣು ಮಗಳ ಮನೆಗೆ ಹೊಂಟಿದ್ಲು.
ಹೌದ್ರಿ ಸರ.
ಮಧ್ಯರಾತ್ರಿ ಒಳಗ ಗಂಡನ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ಲು. ಮಂಡ್ಯ ಋಷಿ ಆಶ್ರಮ ಇತ್ತು, ಬಾರ ವರ್ಷ ತಪಸ್ಸರಿ ಕುಳಿತಿದ್ದ. ತಪಾದ ಪ್ರಭಾವದಿಂದ ಮೈತುಂಬ ಹೊತ್ತು ಬೆಳೆದಿತ್ತು.
ಹಾ ಹಾ
ಕತ್ತಲ ಹೆಣ್ಣು ಮಗಳು ತನ್ನ ಗಂಡನ ಹೊತ್ಕೊಂಡು ಹೋಗ್ತಿದ್ಲು. ಮಂಡಕಾಲ ಹುತ್ತಿಗೆ ಬೆಳಿತಿ. ಮಂಡ್ಯ ಋಷಿಗೆ ಅರವಾಗಿ ಕಣ್ಣು ತೆಗೆದು ನೋಡ್ತಾನ, ಕೌಶಿಕ ರಾಜನ ಮಂಡಕಾಲ ಆಗಿತ್ತು.
ಹೌದ್ರಿ.
ಯಾವಾಗ ನಿನ್ನ ಮಂಡಕಾಲ ನನ್ನ ಹುತ್ತಿಗೆ ಬಡದೈತೆ ಅಂತೊಳಗ ಸೂರ್ಯೋದಯ ಆಗಿ ಅವನ ಕಿರಣ್ ನಿನ್ನ ಮೈ ಮೇಲೆ ಬಿದ್ದು ನಿನ್ನ ಎಲುಬು ಚೂರ್ ಚೂರಾಗಿ ಬೀಳಿ ಅಂತ ಶಾಪ ಕೊಟ್ಟ ಮಂಡ್ಯ ಋಷಿ.
ಸ್ರ್ಯಾಪ್ ಕೊಟ್ಟ. ಹೌದ್.
ಆಗ ಸುಮತಾದೇವಿ ಮ್ಯಾಲ ಕುಂತು ಮಂಡ್ಯ ಋಷಿಗೆ ಹೇಳ್ತಾಳ, ಯಪ್ಪ ನನ್ನ ಗಂಡಗ ಶಾಪ ಕೊಟ್ಟಿ, ನನ್ನ ಗಂಡ ಮ್ಯಾಲದಾನ, ಕತ್ತಲ್ದಾಗ ಹತ್ತಿಲ ಗುರುತ, ನನ್ನ ಗಂಡಗ ಶಾಪ ಕೊಟ್ಟೆ ಶಾಪ ಮಾಡಂತ ಹೇಳಿ ಮಂಡ್ಯ ಋಷಿನಿ ಕೇಳಿದಳು.
ಹಾ ಹಾ ಹೌದು. ಕೇಳ್ತಾಳ್ರಿ ಸರ್.
ನೀ ಹೆಗಲ ಮ್ಯಾಲ ಕುಂತಿದ್ದೆಲ್ಲ, ನಿನಗೆ ಯಾಕೆ ಗುರುತಾಗದಿಲ್ಲ?
ಯಾಕೆ ಬರ್ತಾ ಹೌದು.
ನೀ ಗಂಡ ಹೌದು, ನೀ ದೇವ್ರ ಹೌದು, ನೀನು ಪೂಜೆ ಮಾಡ್ಬೇಕು ಹೌದು, ನೀನು ನಮಸ್ಕಾರ ಮಾಡಬೇಕು ಹೌದು, ನಿನ್ನ ಪಾದ ತೊಳಿಬೇಕು ಹೌದು, ನೀ ಎಲ್ಲಾರು ಸುಡಗಾಡ್ದಾಗ ಅಡ್ಡಾಡ್ಬೇಡ, ನೀನು ಸೇವೆ ಮಾಡ್ಬೇಕು ಹೌದು.
ಹಾ ಹಾ ಹೌದು. ಹಾ ಹಾ ಹೌದು. ಎಲ್ಲ ಹೌದಾ?
ಅಲ್ಲ, ನೀ ಮ್ಯಾಲಿದ್ದಿ, ಕಾಲು ಬಡದಿದ್ ನಿಂದ, ಅವ ಶಾಪ ಕೊಟ್ಟಿದ್ದ ನಿನಗ, ನಿನಗ್ ಗುರ್ತಾಗದಿಲ್ಲ.
ಹೌದು. ಹೌದ್ರಿ ಸರ. ಗೊತ್ತಾಗಿಲ್ಲ.
ನನ್ನವ್ವ ಸುಮತಾದೇವಿ ಗುರ್ತಾತ.
ಹಾ ಹಾ
ಮಂಡ್ಯ ಋಷಿಗೆ ಹೇಳ್ತಾಳ, ಅಷ್ಟಾದ್ರೂ ಹೆಣ್ಣು ಮಕ್ಕಳಲ್ಲಿ ಎಂತ ಒಂದು ಅದ್ಭುತವಾದಂತ ಗುಣ ಅದ ನೋಡು.
ಏನ್ ಹೇಳ್ತಾಳ್ರಿ ಸರ? ಹಾ ಹೌದ್
ಯಪ್ಪ ನನ್ನ ರಾಜ್ಯ ಮನಿತನ ಅದ, ನನ್ನ ವಂಶ ಉದ್ಧಾರ ಆಗ್ಬೇಕು, ನನ್ನ ಮನೆಗೆ ದೀಪ ಹತ್ತಬೇಕು.
ಹೌದ್.
ಸೂರ್ಯೋದಯ ಅಂದ್ರೆ ನನ್ನ ಗಂಡಗೆ ಮರಳದ, ನನ್ನ ಗಂಡನ ಶಾಪ ಹಿಂದಕ್ಕೆ ತಕ್ಕೊಂಡಾಗ ಮಂಡ್ಯ ಋಷಿ ಹೇಳ್ತಾನ, ಕೊಟ್ಟಂತ ಮಾತ ಯಾವಾಗ ಖುಷಿ ಆಗಂಗಿಲ್ಲ.
ಹಾ ಹಾ ಆಗೋಂಗಿಲ್ಲ.
ಹೌದಿಲ್ಲ?
ಹೌದು.
ಮಾತು ಹೋಗ್ಯದ.
ಹೌದ್ರಿ ಸರ.
ಸೂರ್ಯ ಉದಯಾಗ ನಿನ್ನ ಗಂಡನ ಮರಣ ಆಕತ್ ಹೋಗ ಅಂದಾಗ ಸುಮತಾದೇವಿ ಹೇಳ್ತಾಳ, ನಾ ಬಿಡಂಗಿಲ್ಲ ಅಂತ ಹೇಳಿದ್ಲು.
ಹೇಳ್ತಾಳ್ರಿ ಸರ. ಹಾ ಹಾ.
ಸುಮತಾದೇವಿ ಸೂರ್ಯಗಾನಿ ಆಗ್ತಾಳ. ಸೂರ್ಯಾನಿ ಉದಯ ಆದ ಅಂದ್ರೆ ನೀನು ಒಂದೊಂದು ಕಿರಣ ಭೂಮಿಗೆ ಚೂರ್ ಚೂರಾಗಿ ಬೀಳಿ ಅಂತ ಶಾಪ ಕೊಟ್ಲು.
ಶ್ರಾಪ್ ಕೊಟ್ಟಳ.
ಆಗ ಮೂವತ್ತ್ ಮೂರು ಕೋಟಿ ದೇವತೆಗಳು ಸುಮತಾದೇವಿ ಕಾಲಿಗೆ ಬಿದ್ದು ಸೂರ್ಯನ ಶಾಪ ಉಶಾಪ ಮಾಡಿಕೊಂಡು, ಹೌದಿಲ್ಲ?
ಹೌದು. ಹಾ ಹಾ.
ಆಗ ಮಂಡವ್ ಋಷಿ ಅಂತ ಬಂದು ಮಂಡವ್ ಋಷಿಯಿಂದ ಕೌಶಿಕರಾಜನ್ ಶಾಪ ಶಾಪ್ ಮಾಡಿಕೊಂಡು ಗರತಿ ಗಂಗವು ಗಂಡನ ಕರ್ಕೊಂಡ್ ತನ್ನ ಮನೆಗೆ ಬರ್ತಾಳ.
ಹೌದು.
ಇದಕ್ಕೆ ಹರದೇಶಿ ನಾಗೇಶಿ ಅಂತಾರ.
ಹೌದ್ರಿ ಸರ.
ಹೌದಿಲ್ಲ?
ಹೌದು.
ಈಗ ನೀವು ಹಾಡಿದ್ರಿ, ಶೂನ್ಯದಾಗ ನಮ್ಮಪ್ಪ ಇದ್ದಂತ ಹೇಳಿದ್ರಿ.
ಹಾ ಹಾ.
ನನಗೊಂದು ಮಾತು ಕೇಳಿದ್ರಿ ನೀವು.
ಹೌದು.
ಅಲ್ಲ, ನಿಂದು ಎಲ್ಲಿ ಶೂನ್ಯದ, ಎಲ್ಲಿ ನಿನ್ನ ತಳದ, ಎಲ್ಲಿ ನಿನ್ನ ಬುಡಾದ ಅಂತ ಹೇಳಿದ್ರು. ಮೊದಲು ಮಾತಾಡಿದವ್ ನೀನ, ಪಾಂಡವ್ರ ಸುದ್ದಿಗೆ ಹೋದವ್ ನೀನ, ಪಾಂಡವ್ರ ಬಗ್ಗೆ ಮಾತಾಡಿದವ್ ನೀನ.
ಹೌದು. ಹಾ ಹಾ. ಹೌದು.
ನೀ ಮಾತಾಡಿದಕ್ಕಾಗಿ ಪದ ವರದಿ ಕೊಟ್ಟ ನಾಯೇ ನಿನಗೆ ಪದ ಹಾಡುವಂತ ಅವಶ್ಯಕತೆ ಇದ್ರಿಕಿಲ್ಲ ನನಗ.
ಆಹಾ.
ಹೌದಿಲ್ಲ?
ಹೌದು.
ನಿನಗ್ ಮಾತಾಡುವಂತ ಅವಶ್ಯಕತೆ ಇದ್ರಕ್ಕಿಲ್ಲ.
ಹೌದ್ರ.
ಆ ನೀ ಮೊದಲು ಹೇಳಿದಿ ಹಿಕ್ಕಟ್, ನಾನು ನೀವು ನೀ ನೀ ಮುಂದೆ ಮಾತಾಡಿದಂಗ ನಾ ಹಿಂದಿಂದ ಪದ ಹಾಡಿ ಹೇಳಿನಿ.
ಹಾ ಹಾ.
ಹೌದಿಲ್ಲ?
ಹೌದು.
ಹೇಳಿದವ್ ನೀನ. ಹೌದಿಲ್ಲ?
ಹಾ ಹಾ.
ಅದಕ್ಕೆ ನೀನು ಗಂಡ ಮಕ್ಕಳನ್ನ ಹೆಂಡತಿ ಗಂಡ ಇಲ್ಲದ ಹೆಂಡತಿಗೆ ಸದ್ಗತಿ ಇಲ್ಲ ಅಂತ ಹೇಳಿದ್ರೆ ನಾ ಅದಕ್ಕೊಂದು ಉದಾಹರಣೆ ಕೊಟ್ಟೆ. ಹೌದಿಲ್ಲ?
ಹೌದ್.
ಮದುವೆ ಆದಿಂದ ಗಂಡಗ ಸದ್ಗತಿ ಇದೆ, ಮದುವೆ ಆಗೋಕ್ಕಿಂತ ಗಂಡಗ ಸದ್ಗತಿ ಇಲ್ಲ, ಅವನ ಅಡ್ಡು ಇದಾಕತಿ ಅಂತ ಅದಕ್ಕೂ ಉದಾಹರಣೆ ಕೊಟ್ನಿ.
ಹೌದು.
ಹೌದಿಲ್ಲ? ನೀನು ಹಾಡಿದೆ ಆಗಾರ ಕಲ್ಪದ ಪದ ಹಾಡಿದೆ, ಅದರ ಕಲ್ಪ ಹದಿನಾರು ಕಲ್ಪಗಳು ಅನ್ನೋದಾವು ನೀ ಹಾಡಿದ ಪದ್ದಾಗ.
ಹಾ ಹಾ. ಹೌದ್ರಿ ಸರ. ಹಾ.
ಹೌದಿಲ್ಲ?
ಹೌದು.
ಆ ಕಲ್ಪದೊಳಗ ನೀ ಎಷ್ಟು ಸರಿ ಸಮಾನವಾಗಿ ನೀನು ಕಲ್ಪದವಲ್ಲ ಅಷ್ಟೇ ಕಲ್ಪ ನನ್ನ ಅದಾವದ ನೀ ಹಾಡಿದ ಪದ್ದಾಗ.
ಅದಾವು.
ಹೌದಿಲ್ಲ?
ಹೌದು.
ನನ್ನ ಕಡೆ ಬುಕ್ ಅದ. ಹೌದಿಲ್ಲ? ಅದ್ರಾಗ ದುರ್ಗಾದೇವಿ ಇದಳ, ಲಕ್ಷ್ಮೀ ದೇವಿ ಇದಾಳ. ಹೌದಿಲ್ಲ?
ಹೌದು.
ಐದು ಬಂದು ನಮ್ಮ ಸ್ತ್ರೀಯರನ್ನ ಹಿಡ್ಕೊಂಡು ನಿಮ್ಮ ನಿನ್ನ ಕಲ್ಪಗಳ ತಯಾರಾಗಿದಾವ ಅಲ್ಲಿ.
ತಯಾರಾಗ್ಯಾವಲ್ಲ.
ಹೌದಿಲ್ಲ?
ಹೌದು.
ನೀನು ಪದ ಹಾಡ ಬ್ಯಾಡ ಅನ್ನಂಗಿಲ್ಲ. ಹೌದಿಲ್ಲ? ನೀ ಏನ್ ಹಾಡ್ತಿಲ್ಲ ಅದಕ್ಕೆ ವರದಿ ಕೊಡುವಟ್ಟ ದೇವ್ರು ನನಗೂ ಶಕ್ತಿ ಕೊಟ್ಟುದಾನ.
ಹಾ ಹಾ. ಶಕ್ತಿ ಕೊಟ್ಟಾನ್.
ಹೌದಿಲ್ಲ?
ಹೌದು.
ಆ ಇವರು ಹಿಂಬ್ಯಾಳ ಹಾಡ್ ಹಿಂಬ್ಯಾಳ ಹಾಡಾರು, ಮುಂಬ್ಯಾಳದವರು ಬಹಳ ಶೇನ್ಯಾರ ಅದಾರ.
ಹೌದ್ರಿ ಸರ.
ಹೌದಿಲ್ಲ?
ಹಾ ಹಾ.
ಬಹಳ ಚಂದ ಅದಾರ, ಏನು ಸುದ್ದಿನ ಬೇಡ ಅದನ್ನ.
ಬಾಳ್ ಚಂದ ಅದಾರ. ಹೌದು.
ಒಂದ್ ಊರಾಗ ಇಬ್ರು ಗಂಡ ಹೆಂಡ್ರಿದ್ರು.
ಹಾ ಹಾ.
ಗಂಡ ಪಂಚಾಯತಿ ಚೇರ್ಮನ್ ಇದ್ದ.
ಹೌದ್ರಿ ಸರ.
ಇವು ಪಂಚಾಯತಿ ಚೇರ್ಮನ್ ಅನ್ನ ಇವು ಈಗ ಸುಲ್ತಾನ್ಪುರ ಬಸಪ್ಪ ಇವು ಪಂಚಾಯತಿ ಚೇರ್ಮನ್ ಅದಾನ.
ಹೌದು.
ಹೌದಿಲ್ಲ?
ಆಹಾ.
ಆ, ಗಂಡ ಚೇರ್ಮನ್ ಇದ್ದ, ಮನ್ಯಾಗ ಎರಡು ಮಕ್ಕಳಿದ್ದು. ಆ ತಾಳ ಬಡಿ ಹಿಮ್ಮೇಳ ಅಂತ ಎರಡು ಮಕ್ಕಳಿದ್ದು.
ಹೌದ್. ಹೌದ್ರಿ ಸರ.
ಆ ಬಾಳ ಉಡಾಳ್ ಹುಡುಗರು ಇದ್ದು. ಒಂದ್ ಸಾನ್ ಹುಡುಗ ಸಾಂದಿತ್ತು, ಅದು ಹಿಮ್ಮೇಳ ಹಾಡುವಂತ ಹುಡುಗ ಸಾಂದಿತ್ತು. ಆ ತಾಳ ಬಿಡುವಂತ ಹುಡುಗ ಅದಕ್ಕೆ ಸಾಂದಿತ್ತು.
ಹೌದ್ರಿ. ಇಟ್ಟಾರೆ.
ಹೌದಿಲ್ಲ?
ಹೌದು.
ಈ ಇಟ್ಟ್ಯಾನಂತ ಮಗ ಸಾಂದಿತ್ತು. ಇನ್ನೊಂದ್ ಐತಲ್ಲ ಈಚೆ ಕಡೆದ್ದ, ಆ ಇದಟ ದ್ವಾಡದಿತ್ತಿದು, ಇದಟ ದ್ವಾಡದಿತ್ತು ಮಾಸ್ತರ.
ಶಿವಪ್ಪ ಅಂತ. ಹೌದು.
ಆ ತಾಯಿ ಮನ್ಯಾಗ ರೊಟ್ಟಿ ಮಾಡಾಕತ್ತೇಳು.
ಹೌದ್ರಿ ಸರ. ಹಾ ಹಾ.
ಈ ದೊಡ್ಡ ಹುಡುಗ ಕಟ್ಟಿ ಮೇಲೆ ಕುಂತಿತ್ತು. ಸಣ್ಣ ಹುಡುಗ ಇಶಿ ಮಾಡಿ ಅದನ್ನ ಕಲಸಾಡಿ ಅದ್ರಾಗ ಉಚ್ಚಿ ಹೋದು ಅದನ್ನ ಹುಗ್ಗಿ ಮಾಡಿ ತಿನ್ನಾಕತ್ತಿತ್ತು.
ಹಾ. ತಿನ್ನಾಕತ್ತಿದ್ದ.
ಇಶಿನ ಇಶಿನ ಹುಗ್ಗಿ ಮಾಡಿ ತಿನ್ನಾಕತ್ತಿತ್ತು.
ಹೌದು. ಅಪ್ಪ.
ಈ ದೊಡ್ಡ ಹುಡುಗ ಹೇಳ್ತಿ, ಯವ್ವ ತಮ್ಮ ಇಶಿ ಮಾಡ್ಯದ, ಅದ್ರಾಗ ಇಶಿ ಮಾಡಿ ಉಚ್ಚಿ ಹೋದ ಅದನ್ನ ಹುಗ್ಗಿ ಮಾಡಿ ತಿನ್ನಾಕತ್ತದ.
ಹಾ ಹೇಳ್ರಿ ಸರ. ಹೌದು. ಹಾ ಹಾ.
ಯವ್ವ ಮುಕ್ಕಳಿ ತೊಳಿ ಬಾ ಅಂತ ಅವ್ವಾಗ ಹೇಳಿಳು. ಅವ್ವ ಏನ್ ಹೇಳಿ ಅಂದ್, ಇಲ್ಲಪ್ಪ ನಾ ರೊಟ್ಟಿ ಮಾಡಕತ್ತನು, ನಿಮ್ಮಪ್ಪ ಈಗೇನೋ ಪಂಚಾಯತಿ ಕಡೆ ಹೊಂಟದ, ಅಲ್ಲೇ ನಿಮ್ಮಪ್ಪ ಕಟ್ಟಿ ಮೇಲೆ ಕುಂತತ್ ನೋಡ, ಅದಕ್ಕಟ್ ಹೇಳು ಅಂತ ಹೇಳಿದ್ಲಾಕಿ.
ಹೌದು. ಆಹಾ.
ಈ ಹುಡುಗ ಏನ್ ಹೇಳಿದ ಅಂದ್ರೆ, ಯಪ್ಪಪ್ಪೋ ಅವ್ವ ಅಚ್ಚಿ ಮಾಡಕತ್ತಾಳ, ಆ ತಮ್ಮ ಇಶಿ ಮಾಡ್ಯದ, ಆ ನಿನಗಟ್ಟ ಮುಕ್ಕಳಿ ತೊಳಿ ಬಾ ಅಂದಾಳು ಅನ್ನತ್ತೀವ್.
ಓಹೋ. ಹಾ. ಹೌದು. ಹೌದು.
ತಂದೆ ಏನ್ ಹೇಳ್ಬೇಕು ಹೇಳ್ಯಾನ?
ಏನ್ ಹೇಳ್ತಾನ್ರಿ ಅವ?
ಅಪ್ಪ ಮಕ್ಕಳ್ರೆ, ನಾನ ಪಂಚಾಯತಿ ಹೊಂಟ ಇಸ್ತ್ರಿ ಅಂಗಿ ಹಾಕೊಂಡ್ ನಾ ಸುಮ್ಮನ ಕುಂತನು, ಆ ಇಸಿಯರ ತಿನ್ಲಿ ಏನಾರು ಹೋಗಲ್ಲ, ನಾ ಬಡ ಮುಕ್ಕಳಿ ತಳೆಯಂಗಿಲ್ಲ ಅಂತ ಹೇಳಿದ.
ಹೌದ್. ಹಾ ಹಾ.
ಹೌದಿಲ್ಲ?
ಹೌದ್.
ಅದು ನೀವು ಅಂತ ಕಂಪನಿ, ನೀವು ನಿಮ್ಮನ್ನ ಹೊಳ್ಳಿ ಇಸಿ ತಿಂದ್ರು ನೋಡಂಗಿಲ್ಲ ನಿಮ್ಮಪ್ಪ.
ಅಂತ ಕಂಪನಿ. ಹೌದು.
ಆಗ ತಾಯೇ ಬಂದು ಆ ಹುಡುಗನ ಸಂರಕ್ಷಣೆ ಮಾಡಿ ಆ ಅಂಗೈಯಾಗ ಲಿಂಗ ಪೂಜೆ ಮಾಡ್ತಾರಲ್ಲ, ಹಂಗ ಅಂಗೈಯಾಗ ಲಿಂಗದಂಗ ಪೂಜೆ ಮಾಡಾಕಿ ತಾಯಿ ನನ್ನ.
ತಾಯಿನ.
ಹೌದಿಲ್ಲ?
ಹೌದು.
ತಾಯಿಗೆ ಇವತ್ತು ಎಷ್ಟೋ ಕಷ್ಟ ಬರಲಿ ಇವತ್ತ. ಹೌದಿಲ್ಲ? ಇವತ್ತು ನಮ್ಮ ಮನ್ಯಾಗಾತು ನಿಮ್ಮ ಮನ್ಯಾಗಾತು ತಮಗೆಲ್ಲರಿಗೂ ಗುರ್ತಿದ್ದಂತ ಮಾತ.
ಹೌದ್ರಿ ಸರ. ಹೌದು.
ನಮ್ಮ ಜೋಡಿ ಐದು ಗಂಟೆಗೆ ಎದ್ದು ಬರ್ತಾಳ, ಐದು ಐದು ಗಂಟೆ ಮಟ್ಟ ನಮ್ಮ ಜೋಡಿ ಕೆಲಸ ಮಾಡ್ತಾಳ, ಮತ್ತೆ ಮನೆಗೆ ಬರ್ತಾಳ, ಮತ್ತೆ ರೊಟ್ಟಿ ಮಾಡ್ತಾಳ, ಪಲ್ಯ ಮಾಡ್ತಾಳ.
ಹಾ ಹಾ. ಹೌದು. ಹೌದ್. ಹಾ ಹಾ.
ಇವತ್ತ ಗಂಡ ಮೈದುನ ಬಾವರು ಅತ್ತಿ ಮಾವರು ಮಕ್ಕಳು ಎಲ್ಲಾರನ್ನೂ ಊಟ ಮಾಡಿಸ್ಬೇಕಕ್ಕೆ. ಹೌದಿಲ್ಲ?
ಹೌದ್ರಿ ತಾಯಿಯ ಮತ್ತು
ನಾವ್ ಏನ್ ಮಾಡಂಗಿಲ್ಲ ಗಂಡ ಮಕ್ಕಳು.
ಮಾಡಂಗಿಲ್ಲ.
ಏ ರೊಟ್ಟಿ ಮಾಡಿ ಏನ, ಪಲ್ಯ ಮಾಡಿ ಏನ, ಇಷ್ಟೇ ನಮ್ಮ ಕರ್ತವ್ಯ.
ಹೌದ್. ಹಾ ಹಾ. ಅಷ್ಟ ಗೊತ್ತ.
ಹೌದಿಲ್ಲ? ಆ ತಾಯಿದ ದೊಡ್ಡ ಪಾತ್ರದ. ಹೌದಿಲ್ಲ?
ಹೌದ್ರಿ ಸರ.
ತಾಯಿ ಅಂತ ಶ್ರೇಷ್ಠವಾದಂತ ವಸ್ತು ಭೂಮಿ ಮೇಲೆ ಹುಡಿಕೊಂತ ಹೊರ ಸಿಗಂಗಿಲ್ಲ.
ಜಗತ್ ಮ್ಯಾಲ ಇಲ್ಲ.
ಹೌದಿಲ್ಲ? ಅಷ್ಟೇ ಗೌರವದಿಂದ ಅದಕ್ಕ ಗೌರವ ಕೊಡಬೇಕಾಗ್ತದ.
ಹೌದು.
ಇವ್ರು ಹಿಮ್ಮೇಳದವ್ರು ಹೇಳಿದ್ರು, ಅಯ್ಯ ಅಧಿಕಾರ ನಮ್ಮ ಕಡೆನೋ ಐತಿ ಅಂತ ಹೇಳಿದ್ರು ಇವ್ರು.
ಮತ್ತೆ ಅವ್ರೇನ್ ಆಗ್ತಾರ ಸರ? ಹೌದು.
ಆಮೇಲೆ ಇವ್ ಮಾಸ್ತರ್ ಕೇಳಿದ ಬಸಪ್ಪ ಮಾವ, ಹೌದಿಲ್ಲ?
ಹಾ ಹಾ. ಹೌದು.
ಏ ನಿಮ್ಮವ್ರು ಏನಾರ ನಮ್ಮಂಗ ರಾಜಭಾರ ಮಾಡ್ಯಾರ ನಾ?
ಹಾ ಹಾ.
ಯಪ್ಪ, ಆ ಸ್ಕಂದ ಪುರಾಣದಾಗ ನೋಡ್ಕೋರು, ನಾನು ಹುಲಿ ರಾಜ, ನಾನು ಹುಲಿ ರಾಜ, ನನ್ನ ಇಲಿ ರಾಜ.
ಸೂರ. ಆಹಾ.
ಹೌದಿಲ್ಲ?
ಹೌದು.
ನೋಡಿಲ್ಲ ನಮ್ಮವ ಪೈಲಿ ಪ್ರಥಮದಲ್ಲಿ ನೋಡಿ ರಾಜಭಾರ ಮಾಡಿದಕ್ಕೆ ಒಂದು ಪಂಚಾಯತಿಗೆ ಇಷ್ಟ ಹಳ್ಳಿ ಅಂತೇಳಿ ನೋಡಿ ವಿಂಗಡಣೆ ಮಾಡಿದಕ್ಕೆ, ಒಂದು ಪಂಚಾಯತಿ ಸೇರಿದಾಗ ಇಷ್ಟ ತಾಲೂಕು ಪಂಚಾಯತಿ ಅಕ್ಕಾವ ಅಂತೇಳಿ ಬರದಿಟ್ಟಾಕಿ ನಮ್ಮವ್ವ.
ಹೌದು. ಹೌದ್ರಿ ಸರ. ಹೌದು.
ಇಟ್ಟು ತಾಲೂಕು ಪಂಚಾಯತಿ ಸೇರಿ ಇಟ್ಟ ಒಂದು ಜಡಿಪಿ ಆಕತಿ ಅಂತ ಬರದಿಟ್ಟಾಕಿ ನಮ್ಮವ್ವ.
ಹಾ ಹಾ.
ಇಟ್ಟು ಜಡಿಪಿ ಕೂಡಿದಾಗ ಒಂದು ಎಂ ಎಲ್ ಎ ಆಕತಿ ಅಂತ ಬರದಿಟ್ಟಾಕಿ ನಮ್ಮವ್ವ.
ಆಹಾ.
ಇಷ್ಟು ಮಂದಿ ಎಂ ಎಲ್ ಎ ಕೂಡಿದಾಗ ಒಂದು ಎಂ ಪಿ ಆಕತಿ ಅಂತ ಬರದಿಟ್ಟಾಕಿ ನಮ್ಮವ್ವ.
ಹೊಡಿ ಹೊಡೆ.
ಇಷ್ಟು ಮಂದಿ ಎಂ ಪಿಗಳು ಕೂಡಿದಾಗ ನೋಡಿ ಒಬ್ಬ ಪ್ರಧಾನಮಂತ್ರಿ ಆಕಂತ ಬರದಿಟ್ಟಾಕಿ ನಮ್ಮವ್ವ. ಇಷ್ಟು ಮಂದಿ ಎಂ ಎಲ್ ಎಗಳು ಕೂಡಿರೋ ಒಬ್ಬ ಮುಖ್ಯಮಂತ್ರಿ ಅಂತ ಬರದಿಟ್ಟಾಕಿ ನಮ್ಮವ್ವ.
ನಮ್ಮವ್ವ. ಮುಂದೇನ?
ನಿನಗ ಲೇಖ ಕೊಡ್ಲಿಕ್ಕಂದ್ರೆ ಬಿಡಬೇಡ ನನ್ನ.
ಹೌದು.
ಹೌದಿಲ್ಲ?
ಹೌದು.
ಇದನ್ನ ಬರದಾಕಿನ ನಮ್ಮವ್ವ.
ಮುಂದೇನ್ ಹೇಳ್ತಿ ಹೇಳ.
ಹೌದಿಲ್ಲ?
ಹೌದು.
ಇಷ್ಟನ್ನೆಲ್ಲ ಮಾಡಿಟ್ಟಕ್ಕಿ ನಮ್ಮವ್ವ.
ಹೌದ್ರಿ ಸರ.
ಅದನ್ನ ನೋಡಿ ರಾಜ್ಯಭಾರ ಮಾಡಿದ ಅವನ್ನಿ.
ಹಾ ಹಾ.
ಅಲ್ಲಿ ನೋಡಿಲ್ಲ ರಾಷ್ಟ್ರಪತಿ ಇದ್ದವರು ನಮ್ಮವ್ವಗಳ.
ಹೌದು.
ಹೌದಿಲ್ಲ? ಮೊದಲು ನನ್ನ ಸಹಿ ಆಗ್ಬೇಕಲ್ಲಿ, ಬೇಕಾದಲ್ಲಿ ಪಾಸ್ ಮಾಡ್ಕೊಂಡು ಬಾ. ಹಿಕ್ ಮೊದಲು ನಂದು ಹಿಕ್ಕಟ್ ನಂದು ಲಾಸ್ಟ್. ನಾ ಹೂ ಅಂದ್ರ ಜೈ, ಇರ್ಲಿಕ್ಕಂದ್ರ ನೈ, ಜೈ ನೈ.
ಬೇಕು. ಹಾ ಹಾ. ನೈ. ಹೌದು.
ಹೌದಿಲ್ಲ? ಅದಕ್ಕೆ ನಮ್ಮ ಬಹಳ ಮಾತಾಡಿದೇವಿ, ಜಗದು ಬೇಡ.
ಹೌದ್ರಿ ಸರ.
ಮುಂದ್ ಹೆಂಗ ಬರ್ತಾರ ಮುಂದ್ ನಮ್ಮ ಮತ್ತ ನಂಬರ್ ಹಚ್ಚು.
ಹಂಗ ಹತ್ರಿ ಸರ.
ಕೊಟ್ಟಿ ಸಂಸಾರ